Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಟಾಟೊ ಪೋಡಿ ಮಾಡಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಬಟಾಟೊ ದೊಡ್ಡದು. ಇದನ್ನು ಸ್ಲೈಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಾಕು ಎಲ್ಲ ಕಟ್ ಮಾಡಿದರೆ ಸ್ವಲ್ಪ ದಪ್ಪ ಬರುತ್ತೆ, ದೊಡ್ಡದಿದೆ ಅದಕ್ಕೋಸ್ಕರ. ಇದು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ತೆಳುವಾಗಿ ಬಂದಿದೆ. ಇಷ್ಟು ತೆಳುವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಖಾರ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಎಲ್ಲದಕ್ಕೂ ಹಿಡಿಯಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲದಕ್ಕೂ ಖಾರ ಪುಡಿ ಮತ್ತು ಉಪ್ಪು ಹತ್ತಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಂಜೆ ಟೀಗೆ ಮಾಡ್ಕೊಂಡಿರೋದು. ತಿನ್ಲಿಕ್ಕೆ ಏನಾದರೂ ಬೇಕೇ ಬೇಕು, ಮನೇಲಿ ಸ್ಟಾಕ್ ಇರುತ್ತೆ. ಈ ಸೆಕೆ ಅಂತಲೂ ಜ್ಯೂಸು ಮಾಡ್ಕೊಂಡು ತುಂಬ ಜ್ಯೂಸ್ ಕುಡಿತಾ ಇರ್ತೇವೆ, ಹಣ್ಣುಗಳು ತಿಂತಾ ಇರ್ತೇವೆ. ಆದ್ರೂ ಚಹಾ ಮಾತ್ರ ಬಿಡೋದಿಲ್ಲ. ನಂಗೆ ಚಹಾ ಅಂದರೆ ತುಂಬ ಇಷ್ಟ, ಚಹಾ ಬೇಕೇ ಬೇಕು. ಇಲ್ಲಿ ಸ್ವಲ್ಪ ಇದಕ್ಕೆ ಎಷ್ಟಾಗಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆಕಾಳಷ್ಟು ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನ ಹಿಂಗೆ ತಿಕ್ಕಿ ಹಾಕ್ಕೋಬೇಕು. ಇದು ನೋಡಿ ಇಷ್ಟೇ ಇರೋದು. ಇದು ಮಿಕ್ಸ್ ಮಾಡ್ತಾ ಇದ್ದೇನೆ ಮತ್ತೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ. ಒಂದೇ ಒಂದು ಬಟಾಟೊ ಯೂಸ್ ಮಾಡಿ ಮಾಡ್ತಾ ಇರೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುವೂ ಅಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೊಂದು ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿ ಇದ್ದರೆ ಹಿಟ್ಟು ಹಿಟ್ಟು ಇದ್ದಂಗೆ ಇರುತ್ತೆ. ಸ್ವಲ್ಪ ತೆಳುವಾಗಿರಬೇಕು. ತೆಳುವು ಅಂದರೆ ತುಂಬ ಅಲ್ಲ, ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ನೋಡಿ ಈ ಥರ ಇಷ್ಟು ತೆಳುವು ಇರಬೇಕು. ನಾವು ಬಜ್ಜಿ ಬೋಂಡಕ್ಕೆಲ್ಲ ಕಲಿಸ್ಕೊಳ್ತೀವಲ್ಲ ಅದಕ್ಕಿಂತ ಸ್ವಲ್ಪ ತೆಳುವು ಇರಬೇಕು ಬಟಾಟೊ ಪೋಡಿ ಮಾಡಲಿಕ್ಕೆ. ಬಟಾಟೊ ಆಗಲಿ ಗೆಣಸಾಗಲಿ ಯಾವುದಾದ್ರೂ ಆಯಿತು. ಈಗೊಂದು ಕಾಯಿಸಿದ ಎಣ್ಣೆನ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ನಾನು ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ತೀನಿ, ಇಲ್ಲಿ ನಿಮಗೆ ತೋರ್ಸೋದು ಸ್ವಲ್ಪ ಅಷ್ಟೇ. ನೋಡಿ, ಒಂದು ಅದ್ದಿ ತೋರಿಸ್ತೀನಿ ನಿಮಗೆ. ತೆಳುವಾಗಿ ಹಿಟ್ಟು ಹಿಡಿಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ದಪ್ಪ ಹಿಡಿಬಾರ್ದು ಹಿಟ್ಟು, ಈ ಥರ ತೆಳುವಾಗಿ ಹಿಟ್ಟು ಹಿಡಿಬೇಕು ಅದಕ್ಕೆ. ಇವಾಗ ಎಣ್ಣೆ ಕಾದಿದೆ, ಅದರಲ್ಲಿ ಒಂದೊಂದೇ ಹಾಕ್ತಾಯಿದ್ದೀನಿ. ಹಿಟ್ಟು ಕಲಸುವಾಗಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟರೆ ಕರೆಕ್ಟ್ ಆಗುತ್ತೆ. ನಾವು ಹಿಟ್ಟು ಕಲಸೋದ್ಕೊಂಡು ಎಣ್ಣೆ ಕಾದಿರುತ್ತೆ. ನನಗೆ ಎಷ್ಟು ಸೆಕೆ ಬಿಸಿಲಿದ್ರೂ ಚಹಾ ಬೇಕು, ಮತ್ತು ಅಷ್ಟೇ ಜ್ಯೂಸು ಮಾಡ್ಕೊಂಡು ಕುಡಿತೀವಿ. ಆದರೆ ಬೆಳಗ್ಗೆ ಸಂಜೆ ಚಹಾ ಬೇಕೇ ಬೇಕು. ಒಂದು ಸತಿ ಆಗಿದೆ, ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಆವಾಗ ನನಗೆ ಬೋಂಡ ಬಜ್ಜಿ ಎಲ್ಲ ತುಂಬ ಇಷ್ಟ. ಮಾಡ್ತಾ ಇರ್ತೀನಿ ಅಂದರೆ ವೀಡಿಯೋ ಮಾಡ್ಕೊಳಲ್ಲ ಅಷ್ಟೇ. ಇದಾಗಿದೆ ಇವಾಗ ನೋಡಿ. ತಿನ್ನೋಕ್ಕಂತೂ ತುಂಬ, ಊಟಕ್ಕಾದರೂ ನಂಚ್ಕೋಬೋದು, ಟೀ ಜೊತೆಗಾದರೂ ತಿನ್ಬೋದು. ಇದನ್ನು ತುಂಬ ತೆಳುವಾಗಿ ಹಿಟ್ಟು ಹಚ್ಚಿದ್ರಿಂದ ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ನಾನಿಲ್ಲಿ ಒಂದು ಆಲೂಗೆಡ್ಡೆ ಬಳಸಿ ಎಷ್ಟೊಂದು ಮಾಡ್ಕೊಂಡಿದ್ದೀನಿ. ಸಂಜೆ ಟೀಗೆ ಮಾಡ್ಕೊಂಡಿದ್ದು ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.